ಮಾಜಿ ಮುಖ್ಯಮಂತ್ರಿ BS Yadiyurappa ಅವರ 80ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಜಿಲ್ಲಾ ಥ್ರೋಬಾಲ್ ಅಸೋಸಿಯೇಷನ್ ವತಿಯಿಂದ ಹೊನಲು ಬೆಳಕಿನ ಥ್ರೋಬಾಲ್ ಪಂದ್ಯಾವಳಿಯನ್ನು ನೆಹರು ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಯಿತು. ಹೊನಲು ಬೆಳಕಿನ ಪಂದ್ಯಾವಳಿಗಳನ್ನು ಮಹಿಳಾ ಮತ್ತು ಪುರುಷರಿಗಾಗಿ ಆಯೋಜನೆ ಮಾಡಲಾಗಿದ್ದು, ಪಂದ್ಯದಲ್ಲಿ ಗೆದ್ದವರಿಗೆ ನಗದು ಬಹುಮಾನವನ್ನು ನೀಡಲಾಗುತ್ತದೆ. ಎಂಎಲ್ಸಿ ಡಿಎಸ್ ಅರುಣ್ ಅವರು ಪಂದ್ಯಾವಳಿಗೆ ಚಾಲನೆಯನ್ನ ನೀಡಿದರು. ಈ ವೇಳೆ ಬಳ್ಳೆಕೆರೆ ಸಂತೋಷ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ವಿವಿಧ ತಾಲೂಕುಗಳಿಂದ ಬಂದಂತ ತಂಡಗಳು ಬೇಗ ಬಂದು ರಿಪೋರ್ಟ್ ಮಾಡ್ಕೋಬೇಕು. shivamogga, ಸಾಗರ.
ಯಡಿಯೂರಪ್ಪನವರಿಗೆ, ಅಭಿವೃದ್ಧಿ ಹರಿಕಾರ BS ಯಡಿಯೂರಪ್ಪನವರಿಗೆ, ಭಾರತ್ ಮಾತಾ ಕಿ.
ಬಿಡಿ ಬಿಡಿ ಬಿಡ್ರಿ.
BS ಯಡಿಯೂರಪ್ಪನವರಿಗೆ.
ಹೋಗಿ ಹಿಡ್ಕೊಂಬರ್ರಿ ಇನ್ನೊಬ್ರು ಯಾರಾದ್ರು. ಸಂಜೆವರೆಗೂ ಎಲ್ಲಿ ಹೋಗಲ್ಲ, ಅದು ಇಲ್ಲೇ ಇರುತ್ತೆ. ಆಟ ನೋಡ್ತಾ ಇರುತ್ತೆ.
ಅಲ್ಲ ನೋಡ್ರಿ,
ಟೀಮ್ ಹೆಸರು ಕೊಟ್ಟಿದೆ, ಆದ್ರೆ ಕಾಣ್ತಾ ಇಲ್ಲ.
ಕಳೆದ
ಐದಾರು ಟೀಮ್ ಕಾಣ್ತಿದೆ, ಬೇಗ.
ಬಾಬಣ್ಣವರು ಸಹ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಮೊದಲನೇದಾಗಿ ಶಾಲ್ ಮೇಲೆ.
ಬರ್ರಿ ಮಠಪತಿ ಬರ್ರಿ ನೀವು. ಪಾಪ ಅದು ಕರ್ಬಿಡುತ್ತೆ ಅಂತ ಅಷ್ಟೇ.
80ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಯಡಿಯೂರಪ್ಪನವರ ಅವರಿಗೆ 80ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇವೆ. ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ.
ಈ ದಿನ BS Yadiyurappa ನವರು ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ BS Yadiyurappa ನವರ 80ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ shivamogga ಜಿಲ್ಲಾ ಥ್ರೋಬಾಲ್ ಅಸೋಸಿಯೇಷನ್ ಹಾಗೂ ಮತ್ತು Yadiyurappa ನವರ ಅಭಿಮಾನಿ ಬಳಗದ ವತಿಯಿಂದ ಥ್ರೋಬಾಲ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಇದು ಮೂರನೇ ವರ್ಷ. ಇದು ವಿಶೇಷವಾಗಿ ಇವತ್ತು ಕೇಕ್ ಕಟ್ ಮಾಡುವ ಮುಖಾಂತರ ಹಾಗೂ ಬಲೂನ್ ಬಿಡುವ ಮುಖಾಂತರ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ನಮ್ಮ DS ಅರುಣ್ರವರು, ವಿಧಾನ ಪರಿಷತ್ನ ಸದಸ್ಯರು ಉದ್ಘಾಟನೆ ಮಾಡಿದ್ದಾರೆ. ಸುಮಾರು ಈ ಒಂದು ತಂಡಕ್ಕೆ 15 ಪುರುಷರು ಹಾಗೂ ಮಹಿಳೆಯರು 15 ತಂಡ ಈ ಒಂದು ಭಾಗವಹಿಸಲಿದೆ. ಹಾಗೂ ಇವತ್ತು ರಾಘಣ್ಣವರು ಮತ್ತು ಹಾಗೂ BS Yadiyurappa ನವರು ಆಗಮಿಸಬೇಕಾಯಿತು. ಸಂಜೆ ಸಮಾರೋಪ ಸಮಾರಂಭಕ್ಕೆ ನಮ್ಮ shivamogga ಜಿಲ್ಲೆಯ ಸಂಸದ BV ರಾಘವೇಂದ್ರವರು ಹಾಗೂ ರಾಜ್ಯ ಅಧ್ಯಕ್ಷರಾದ ವಿಜಯೇಂದ್ರವರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ BS Yadiyurappa ನವರು ಈ ಒಂದು ಕಾರ್ಯಕ್ರಮ ಆಗಮಿಸಿದ್ದಾರೆ. ಭಾಳ ವಿಶೇಷವಾಗಿ ನಮ್ಮ shivamogga ಜಿಲ್ಲಾ ಥ್ರೋಬಾಲ್ ಅಸೋಸಿಯೇಷನ್ ಹಾಗೂ ಒಲಿಂಪಿಕ್ ಸಂಸ್ಥೆಯ ಅಧ್ಯಕ್ಷರಾದ ಶಶಿ ಅವರು ಈ ದಿನ ಒಂದು ಥ್ರೋಬಾಲ್ ಸಂಸ್ಥೆಯ ವತಿಯಿಂದ Yadiyurappa ನ ಅಭಿಮಾನಿ ಬಳಗದ ಅವರು ಹುಟ್ಟುಹಬ್ಬದ ಅಂಗವನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಅವರಿಗೆ Yadiyurappa ನವರ ಅಭಿಮಾನಿ ಬಳಗದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ವಿವಿಧ ತಾಲೂಕುಗಳಿಂದ ಬಂದಂತ ತಂಡಗಳು ಬೇಗ ರಿಪೋರ್ಟ್ ಮಾಡ್ಕೋಬೇಕು. shivamogga, ಸಾಗರ.